ಹಾಯ್, ನಮಸ್ಕಾರ ಸ್ನೇಹಿತರೆ, ಸವಿತಾ ಅಡುಗೆ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸವಿತಾ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತೇನೆ. ಇವತ್ತು ಮಾಡ್ತಾರಂತಹ ರೆಸಿಪಿ ಹಳ್ಳಿ ಸ್ಟೈಲಲ್ಲಿ ಹೇಗೆ ನಾವು ತುಪ್ಪನ ಕಾಯಿಸೋದು ಅಂತ ಹೇಳಿ. ತುಪ್ಪ ಕಾಯಿಸೋದಕ್ಕೆ ಏನೇನೆಲ್ಲ ಐಟಮ್ಸ್ ಬೇಕಾಗುತ್ತೆ, ಯಾವ ರೀತಿಯಾಗಿ ಕಾಯಿಸಿದ್ರೆ ತುಂಬ ಘಮ ಘಮ ಬರುತ್ತೆ ಮತ್ತು ಟೇಸ್ಟಾಗಿರುತ್ತೆ ಅಂತ ನೋಡೋಣ ಬನ್ನಿ. ಒಂದು ಸ್ಪೂನ್ ಆಗೋಷ್ಟು ನಾನು ಮೆಂತ್ಯವನ್ನು ಹುರ್ಕೊತಾ ಇದ್ದೀನಿ. ಅದನ್ನು ಮೆಂತ್ಯವನ್ನು ನಾವು ಕೆಂಪಾಳ ಹುರ್ಕೊಬೇಕು, ಸೊ ಆವಾಗಲೇ ಟೇಸ್ಟ್ ಇರೋದು. ಸೊ ಈಗ ನಾಟಿ ಬೆಣ್ಣೆಯನ್ನು ನಾನು ತೊಗೊಂಡಿದ್ದೀನಿ, ಅಂದರೆ ನಾಟಿ ಹಸುವಿನ ಬೆಣ್ಣೆನ ನಾನು ತೊಗೊಂಡಿರೋದು. ಮೂರರಿಂದ ನಾಲ್ಕು ದಿನಗಳ ಕಾಲ ಹಾಲನ್ನ ಚೆನ್ನಾಗಿ ಕೆಂಪಾಳ ಕಾಯಿಸಿ ಕೆನೆ ಬರೋ ಥರ ಮಾಡಿ ಅಷ್ಟು ನಾಲ್ಕು ದಿನದ್ದು ಬೆಣ್ಣೆ ಇದು, ಅಂದರೆ ಒಂದೊಂದು ಲೀಟ್ರದ್ದು. ಸೊ ಇಷ್ಟು ಬೆಣ್ಣೆಯನ್ನು ನಾನು ತೆಗ್ದು ತೆಗೆದುಕೊಂಡು ಅದನ್ನು ನಾನು ಈಗ ಸ್ಟವ್ ಆನ್ ಮಾಡಿ ಕಾಯ್ಸೋಕೆ ಇಟ್ಟಿದ್ದೀನಿ. ಸೊ ಇದಕ್ಕೆ ನಾವು ಫಸ್ಟಿಗೆ ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಬೇಕು. ಜಾಸ್ತಿ ಹಾಕೋಬಾರ್ದು ಕಲ್ಲುಪ್ಪು, ಸ್ವಲ್ಪ ಹಾಕ್ಕೊಂಡು ಟೇಸ್ಟಿಗೆ ತಕ್ಕನಾಗೆ ಹಾಕ್ಕೊಬೇಕು. ಕಲ್ಲುಪ್ಪು ಹಾಕೋದ್ರಿಂದ ತುಪ್ಪ ತುಂಬ ಟೇಸ್ಟಾಗಿರುತ್ತೆ. ಸೊ ಇವಾಗ ನಾನು ಮೆಂತ್ಯವನ್ನು ಕೆಂಪಾಳ ಹುರ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಸ್ವಲ್ಪ ಅಂದರೆ ನುಣ್ಣಗೂ ಕಟ್ಟಿಲ್ಲ, ಸ್ವಲ್ಪ ಸ್ವಲ್ಪ ಜಜ್ಜಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಏಲಕ್ಕಿ ಕಾಯಿ ಹಾಕಬೇಕು, ಘಮ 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 ಪರಿಮಳ ಬರುತ್ತೆ. ಅದನ್ನು ಕೂಡ ಒಂದು ನಾಲ್ಕರಿಂದ ಐದು ಏಲಕ್ಕಿ ಕಾಯ ನಾನು ಜಜ್ಕೊಂಡಿದ್ದೀನಿ. ಜಜ್ಕೊಂಡು ಹಾಗೆ ಹಾಕ್ಕೊಂಡಿದ್ದೀನಿ. ಸಿಪ್ಪೆ ಹಾಕೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಸಿಪ್ಪೆ ಸಮೇತ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನಾನು ಕರಿಬೇವಿನ ಎಲೆಯನ್ನು ಒಂದು ಐದರಿಂದ ಆರು ಎಲೆಗಳನ್ನ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಘಮ ಘಮವಾಗಿ ಬರುತ್ತೆ. ಸೊ ಅದನ್ನು ಹಾಕಿ ನಾನು ಚೆನ್ನಾಗಿ ಬೇಯಿಸ್ಕೊಬೇಕು. ಅಂದರೆ ಇದನ್ನು ತುಪ್ಪವನ್ನು ನಾವು ಸಣ್ಣ ಉರಿನಲ್ಲೇ ನಾವು ಬೇಯಿಸ್ಕೊಬೇಕಾಗುತ್ತೆ, ದೊಡ್ಡ ಉರಿನಲ್ಲಿ ಬೇಯಿಸ್ಕೊಬಾರ್ದು. ಸಣ್ಣ ಉರಿನಲ್ಲಿ ಬೇಯಿಸ್ತಾ ಬೇಯಿಸ್ತಾ ಅದು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ನಾವು ಕೈ ಆಡ್ತಾನೆ ಇರಬೇಕಾಗುತ್ತೆ, ಏಕೆಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ ಕಾಣ್ತಿದೆಯಲ್ಲ, ಆ ಥರ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದು ವೈಟ್ ವೈಟಿಗೆ ಬರುತ್ತಲ್ಲ, ಹಾಗಾಗಿ ತುಪ್ಪ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ನಾವು ಸಣ್ಣೂರಿನಲ್ಲೇ ಈ ಥರ ಮಾಡ್ಕೊಬೇಕು. ನೋಡಿ ತುಪ್ಪ ಆಲ್ರೆಡಿ ಬರ್ತಾ ಇದೆ. ನಾವು ಈಗ ತುಪ್ಪನ ಕಾಯಕ್ಕೆ ಇಟ್ಬಿಟ್ಟು ಬೇರೆ ಕಡೆ ಹೋಗ್ಬಿಟ್ರೆ ತುಪ್ಪ ಸೀದೋಗ್ಬಿಡುತ್ತೆ. ಸೊ ದಯವಿಟ್ಟು ನಾವು ಯಾವತ್ತೂ ಅಷ್ಟೇ ತುಪ್ಪ ಅಂದರೆ ಬೆಣ್ಣೆ ಕಾಯಿಸ್ಬೇಕಾದ್ರೆ ತುಪ್ಪ ಮಾಡ್ಬೇಕಾದ್ರೆ ನಾವು ಅಲ್ಲೇ ನಿಂತ್ಕೊಂಡು ಚೆನ್ನಾಗಿ ಕಾಯಿಸ್ಕೊಬೇಕಾಗುತ್ತೆ, ಎಲ್ಲೂ ಹೋಗ್ಬಾರ್ದು, ಯಾಕೆ ಸೀದೋಗ್ಬಿಡುತ್ತೆ. ಸೊ ನೋಡಿ ಆಲ್ರೆಡಿ ತುಪ್ಪದ ಹದ ಬರ್ತಾ ಇದೆ. ಸೊ ಸೀಸಬಾರ್ದು, ಆ್ಯಕ್ಚುಲಿ ಸೀಸಿದ್ರೆ ಚೆನ್ನಾಗಿರೋದಿಲ್ಲ. ಒಂದು ಹದವಾಗಿ ಕಾಯಿಸಿದ್ರೆ ಮರಳು ಮರಳಾಗೇ ಇರುತ್ತೆ ಅದು. ಎಲ್ಲ ತಣ್ಣಗಾದ್ಮೇಲೆ ನೋಡ್ರೆ ಮರಳಾಗಿರುತ್ತೆ. ಇವಾಗ ನಾನೇನು ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಫ್ಲೇಮ್ ಆಫ್ ಮಾಡಿಬಿಟ್ಟು ವೀಳ್ಯದೆಲೆಯನ್ನು ಹಾಕ್ಕೊತಾ ಇದ್ದೀನಿ ಒಂದು ಸ್ವಲ್ಪ. ಸೊ ತಣ್ಣಗಾದ ನಂತರ ನಾನು ಒಂದು ಸ್ವಲ್ಪ ಬಾಕ್ಸ್ ಇಟ್ಕೊಂಡು ಅದರೊಳಗಡೆ ಜಾಲರ ಅಂದರೆ ಕಾಫಿ ಸೋಸೋ ಜಾಲರನ ನಾನು ಹಾಕ್ಕೊಂಡು ಸೋಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಸೋಸ್ಕೊಬೇಕು. ಸೊ ಇದನ್ನು ಈ ಥರ ಸೋಸಿ ಸ್ಟೋರ್ ಮಾಡ್ಕೊಳೋದ್ರಿಂದ ಮರಳು ಮರಳಾಗಿರುತ್ತೆ ತುಪ್ಪ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಎಂದು ಭಾವಿಸ್ತೇನೆ. ಸೊ ಇನ್ನೂ ಹೆಚ್ಚಿನ ವಿಡಿಯೋಸ್ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಹಳ್ಳಿ ಶೈಲಿಯಲ್ಲಿ ನಮ್ಮ ಅಜ್ಜಿಯರು ಮಾಡುವಂತಹ ಶೈಲಿಯಲ್ಲಿ ಮಾಡಿ ಮಾಡಿ ತೋರಿಸಿದ್ದೇನೆ. ಸೊ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತೀನಿ. ಸೊ ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.